ನೆಕ್ಸ್ಟ್ ಬರುತ್ತೆ ಹೇಗೆ ಸೆಂಟೆನ್ಸ್ನ ಫ್ರೇಮ್ ಮಾಡೋದು ಅಂತ. ಅವನ್ನೆಲ್ಲ ತಿಳ್ಕೊಂಡಾದ್ಮೇಲೆ ಫ್ರೇಮ್ ಮಾಡೋದನ್ನೇ ಸೆಂಟೆನ್ಸು. ಏನು ಸೆಂಟೆನ್ಸ್ ಅಂದರೆ, sentence is a group of words placed together in the proper grammatical order to make a complete meaning is a sentence. ಈಗ ಶಾರ್ಟ್ಕಟ್ ಹೇಳ್ಕೊಡ್ತೀನಿ ನಾನು ಪ್ರಾಕ್ಟಿಕಲಾಗಿ ಹೆಂಗೆ ಹೋಗೋದು ಅಂತ. ಹೆಂಗೆ ಅಂತ ಅಂದರೆ, ಒಂದು ಸೆಂಟೆನ್ಸ್ ಹೇಳ್ತೀನಿ ನೋಡಿ. English is not a barrier. ಏನು ಬ್ಯಾರಿಯರ್ ಅಂದರೆ, ನೀವು ಗೂಗಲಲ್ಲಿ ಹೋಗ್ಬಿಟ್ಟು English ವರ್ಡನ್ನು ಮೀನಿಂಗು ಕನ್ನಡದಲ್ಲಿ ನೋಡಬೇಕು. ಯಾಕಂದರೆ ಕನ್ನಡ ಅನ್ನೋದು ನಮ್ಮ ಹೃದಯಕ್ಕೆ ಟಚ್ ಆಗುತ್ತೆ. ಏನು ಬ್ಯಾರಿಯರ್ ಅಂದರೆ ತಡೆಗೋಡೆ ಅಂತ ಅರ್ಥ. ಸೊ ಇದನ್ನು ಮೈಂಡಲ್ಲಿ ಹಾಕ್ಕೊಂಡ್ರಿ ಆ ದಿನ ಹೆಂಗಾರ ಮಾಡಿ ಒಂದು 4-5 ಸಲ ಬ್ಯಾರಿಯರ್ ಅನ್ನೋದನ್ನ ಯೂಸ್ ಮಾಡಬೇಕು. ಹೆಂಗೆ ಯೂಸ್ ಮಾಡೋದು ಅಂದರೆ, ನೀವು ಆಫೀಸ್ಗೆ ಹೋಗುವಾಗ ಮನೇಲಿ ಬೇಗ ಟಿಫನ್ ಕಟ್ಟಿ, ನೀವು ಎವ್ರಿ ಟೈಮು ಇದೊಂದು ಬ್ಯಾರಿಯರ್ ಆಗೋಗ್ಬಿಟ್ಟಿದೆ, ನಿಮ್ಮಿಂದ ಲೇಟ್ ಆಗ್ತಾಯಿದೆ. ಮನೇಲಿ ಕೇಳ್ತಾರೆ ಏನದು ಬ್ಯಾರಿಯರು ಅಂತಂದರೆ, ಬ್ಯಾರಿಯರ್ ಅಂದರೆ ತಡೆಗೋಡೆ, ನಾನು ಬೇಗ ಹೋಗ್ಬೇಕು, ನೀವು ಇದೊಂದು ಲೇಟ್ ಮಾಡಿಬಿಟ್ಟು ಟಿಫನ್ ಕಟ್ಟೋದು ಲೇಟ್ ಆಗ್ತಿದೆ. ಸೊ ಇದೇ ಟೈಪು ಒಂದು 5 ಸಲ ಆ ಫುಲ್ ಡೇ ನೀವು ಹಾಕ್ಬಿಡಿ. ನೋಡಿದವ್ರ ಕಣ್ಣಿಗೆ ನಿಮ್ಗೆ ಇಂಗ್ಲೀಷೂ ಗೊತ್ತು ಅಂತ ನಿಮಗೂ ಒಂದು ಖುಷಿ ಆಗುತ್ತೆ, ಸೆಲ್ಫ್ ಎಸ್ಟೀಮ್ ಬೂಸ್ಟ್ ಆಗುತ್ತೆ. ಡೈಲಿ 5 ಪದ ಅಂದರೆ ಒಂದು ತಿಂಗಳಲ್ಲಿ ಎಷ್ಟಾಯಿತು? ಒಂದು ವರ್ಷದಲ್ಲಿ 1825 ವರ್ಡ್ಗಳು ಇಂಗ್ಲೀಷಲ್ಲಿ ನೀವು ಮಾಸ್ಟರ್ ಆಗೋಗ್ಬಿಡ್ತೀರ. ಇದೊಂದು ಪ್ರಾಕ್ಟಿಕಲಾಗಿ ಮಾಡೋವಂಥದ್ದು. ನೆಕ್ಸ್ಟ್ ಬರುತ್ತೆ, ನಮ್ಮಲ್ಲೊಂದು ಯೂನಿವರ್ಸಲ್ ಸಕ್ಸಸ್ ಪ್ರಾಜೆಕ್ಟ್ ಅಂತ ಇದೆ. ಅದಕ್ಕೆ ಎನ್ರೋಲ್ ಆಗಿ ಅದನ್ನು ಪರ್ಚೇಸ್ ಮಾಡಿ ಬುಕ್ಸ್ಗಳನ್ನ ಡೈಲಿ ಆ ಬುಕ್ಕನ್ನ ಓದ್ತಾ ಇರಿ. ಇದು ಓದೋದ್ರಿಂದ ನಿಮ್ಮದು ವ್ಯಕ್ತಿ ವಿಕಾಸನೂ ಆಗುತ್ತೆ. ನಿಮ್ಮ ಲೈಫಲ್ಲಿ health, wealth, piece, prosperity, success, ಏನೇ ಸಮಸ್ಯೆ ಬಂದ್ರೂ ಫೇಸ್ ಮಾಡುವಂಥ ಧೈರ್ಯ, ಸ್ಥೈರ್ಯ ಎಲ್ಲವೂ ಬರುತ್ತೆ. ಅದ್ರ ಜೊತೆಲಿ ಅದ್ರಲ್ಲಿ ಬರುವಂಥ ಕೆಲವೊಂದು ಟಫ್ ವರ್ಡ್ನ ಮೀನಿಂಗ್ನ ನೋಡಿ ಎಕ್ಸಿಕ್ಯೂಟ್ ಮಾಡಿ. ಆ English ಓದ್ತಾ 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 ನಿಮ್ಗೆ ಆಟೋಮೆಟಿಕ್ಕಾಗಿ ನಿಮ್ಮ ಪ್ರಾಕ್ಟಿಕಲಾಗಿ ನಿಮ್ಮ ನಾಲೆಜು English ಬಂದ್ಬಿಡುತ್ತೆ. ಇನ್ನೊಂದೇನು ಗೊತ್ತಾ, ನಮ್ಮಲ್ಲಿ ಕೋರ್ಸ್ ನೀವು ಎನ್ರೋಲ್ಮೆಂಟ್ ಆದಾಗ ಈ ಬುಕ್ನ ಪ್ರೊವೈಡ್ ಮಾಡ್ತೀವಿ. ತುಂಬ ವರ್ಷದಿಂದ ರಿಸರ್ಚ್ ಮಾಡಿ ಮಾಡಿರುವಂಥ ಈ ಪುಸ್ತಕ ಇದು. ಈ ಬುಕ್ಕು ನಾನು ಹೆಂಗೆ ಮಾಡಿದ್ದೀನಿ ಅಂದರೆ ತುಂಬ ಸಿಂಪ್ಲಿಫೈ ಮಾಡಿ ಮಾಡಿದ್ದೀನಿ. ಈಸಿಯಾಗಿ ಕಲಿಯೋದಲ್ದೇ ಮತ್ತೆ ನೀವು ಸ್ವಲ್ಪ ಅಡ್ವಾನ್ಸ್ EXPERT ಆಗಬೇಕು ಅಂತ ಪರ್ಪಸ್ಫುಲಿ ಕೆಲವೊಂದೊಂದು ಮಿಸ್ಟೇಕ್ಸ್ನ ಮಾಡಿದ್ದೀನಿ. English ಎಲ್ಲ ಕಲಿತ ಆಮೇಲೆ ಆ ಮಿಸ್ಟೇಕ್ಸ್ನ ಕಂಡುಹಿಡಿದ್ರೆ ನೀವು EXPERT ಆಗಿಬಿಡ್ತೀರ. ಮಿಸ್ಟೇಕ್ ಕಂಡುಹಿಡಿಬೇಕಂದ್ರೆ English ನೀವು ಗ್ರಾಮರ್ ಸಂಪೂರ್ಣವಾಗಿ ಗೊತ್ತಿರಲೇಬೇಕು. ಸುಲಭವಾಗಿದೆ.
ಇದನ್ನು ತಗೊಂಡು ಓದೋಕ್ಕೆ ಶುರು ಮಾಡಿ ಇಂಗ್ಲೀಷಲ್ಲಿ ನೀವು EXPERT ಆಗ್ತೀರಾ. ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ಇದಕ್ಕೋಸ್ಕರನೇ 26 ಆಲ್ಫಾಬೆಟ್ ಇದೆ, 26 ಎಕ್ಸಸೈಸ್ ಬುಕ್ ಒಂದು ಕೊಡ್ತೀವಿ. ಈ 26 ಎಕ್ಸಸೈಸ್ ಬುಕ್ಕಲ್ಲಿ ಒಂದೊಂದರಲ್ಲೂ ಒಂದು ಒಳ್ಳೆ ನೀತಿ ಕತೆಗಳೈತೆ, ಸಿಂಪಲ್ ಸ್ಟೋರಿಗಳು. ಆ ಸಿಂಪಲಾಗಿರೋ ಕತೆಗಳನ್ನ ನೀವು ಓದುತ್ತಾ ಅದರಲ್ಲಿ 5 ಪದಗಳು ಟಫ್ ವರ್ಡ್ ಬರುತ್ತೆ, ಅದು ಮೀನಿಂಗ್ ತೊಗೊಂಡು ಅದನ್ನು ಎಕ್ಸಿಕ್ಯೂಟ್ ಮಾಡಿಬಿಡಿ, ಎಲ್ಲೋ ಹೋಗ್ಬಿಡ್ತೀರ ನೀವು ಇಂಗ್ಲೀಷಲ್ಲಿ, ನೀವು EXPERT ಆಗಿಬಿಡ್ತೀರ. ಲಾಸ್ಟಲ್ಲಿ ನಿಮಗೊಂದು ಕ್ವಶನ್ ಪೇಪರ್ ಬರುತ್ತೆ. ಈ ಕ್ವಶನ್ ಪೇಪರ್ನ ನೀವು ಆನ್ಸರ್ ಮಾಡ್ಬೇಕಂದ್ರೆ English ಓದಿರಲೇಬೇಕು. ನೀವು ಫುಲ್ಲು ಬುಕ್ ಓದಿದರೆ ಮಾತ್ರ ಅದನ್ನು ಆನ್ಸರ್ ಮಾಡೋಕ್ಕೆ ಸಾಧ್ಯ. ಆ ಕ್ವಶನ್ನ ಆನ್ಸರ್ ಮಾಡಿ ಇಂಗ್ಲೀಷಲ್ಲಿ EXPERT ಕಲ್ತಾದ್ಮೇಲೆ, ಕನ್ನಡದ ಮುಖ್ಯನ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ, ಇಂಗ್ಲೀಷಲ್ಲಿ EXPERT ಆದಮೇಲೆ ರೂಲ್ ಮಾಡಿ ಕನ್ನಡಿಗರು ಎಂಟೈರ್ ವರ್ಲ್ಡ್ನ ರೂಲ್ ಮಾಡಬೇಕು. ತುಂಬ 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 ಸುಲಭ ಇಂಗ್ಲೀಷು. ನೀವು ಅದನ್ನು ಕಾಂಪ್ಲಿಕೇಶನ್ ಮಾಡಿದ್ದೀರಾ, ಗೊತ್ತಿಲ್ಲ ಅಂತ ಮಾತ್ರ ಹೇಳ್ಕೊಬೇಡಿ, ನಿಮ್ಗೆಲ್ಲನೂ ಬರುತ್ತೆ. ನಾನು ಹಿಂದೆನೂ ಹೇಳಿದ್ದೀನಿ, ನೀವು ಡೈಲಿ ನಿತ್ಯ ನೀವು ಎಷ್ಟೊಂದು English ಪದಗಳನ್ನ ಯೂಸ್ ಮಾಡ್ತೀರಾ. ಉದಾಹರಣೆಗೆ ಇದನ್ನು ಏನಂತ ಕೂಗಬೇಕು? ಬುಕ್ ಅಂತಲೇ ಕೂಗಬೇಕು. ಇದನ್ನ ಏನಂತ ಕೂಗಬೇಕು? ಶರ್ಟ್ ಅಂತಲೇ ಕೂಗಬೇಕು. ನೀವೊಂದು ಪೆನ್ ಇತ್ತು ಅಂದರೆ ಪೆನ್ ಅಂತಲೇ ಕೂಗಬೇಕು. ಸೊ English ಪದಗಳನ್ನೇ ನೀವು ಹೆಚ್ಚು ಯೂಸ್ ಮಾಡ್ತಿದ್ದೀರಾ, ನಿಮ್ಗೆ English ಬರುತ್ತೆ, ನೀವು ಖಂಡಿತವಾಗ್ಲೂ ನೀವು ಇಂಗ್ಲೀಷಲ್ಲಿ ಗೆಲ್ತೇ ಗೆಲ್ತೀರಾ ಅಂತ ಈ ಮಾತನ್ನು ಹೇಳ್ತಾ ಈ ವಿಶೇಷವಾದ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.